ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಅವರ ಕಚೇರಿಗೆ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರಾದ ಶ್ರೀ ಎಂಬಿ ಪಾಟೀಲ್ ಅವರು ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಸಚಿವರು ಕಾಂಗ್ರೆಸ್ ಸರ್ಕಾರದ ನೀರಾವರಿ ಯೋಜನೆಗಳು ಮತ್ತು ಅದರ ಅನುಷ್ಠಾನದ ಕಡೆಗೆ ಇಟ್ಟ ದಿಟ್ಟ ಹೆಜ್ಜೆಯು ಹಾಗೂ ಹಳಕಟ್ಟಿ ಅವರ ಆಲೋಚನೆಯು ಇಂದು ಬರಡು ಪ್ರದೇಶಗಳಿಗೂ ನೀರು ಹರಿಯುವಂತಾಗಿದೆ.
ಬಹಳ ಅತ್ಯಂತ ಸಂತೋಷ ಆಗಿದೆ. ಈ ಸಂದರ್ಭದಲ್ಲಿ ಅವರು ಬಂದು ಈ ಒಂದು ಕೂಡ್ಲಿಗಿ ತಾಲೂಕಿಗೆ ಒಂದು ರೀತಿಯ ಸ್ಫೂರ್ತಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ.
ಇದಕ್ಕೆ ಹಿಂದಿನ ಕಾಂಗ್ರೆಸ್ ಸರ್ಕಾರ ಹಾಗೂ ಎಸ್ ಎಂ ಕೃಷ್ಣ ಅವರ ಚಿಂತನೆಗಳನ್ನು ಮರೆಯುವಂತಿಲ್ಲ ಎಂದು ಸ್ಮರಿಸಿದರು.
ಅದೇ ರೀತಿಯಾಗಿ ಎಲ್ಲ ರೀತಿಯ ಮಾರ್ಗದರ್ಶನವನ್ನು ಕೂಡ ನಮ್ಮ ಆ, ಶಾಸಕರಾಗಿದ್ದ ಸನ್ಮಾನ್ಯ ಶ್ರೀ ಎನ್ ಟಿ ಶ್ರೀನಿವಾಸ ಅವರು ಕೂಡ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ಬಂದು ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ, ಕೂಡ್ಲಿಗಿ ತಾಲೂಕು ಕಾಂಗ್ರೆಸ್ ಕಚೇರಿಗೆ ಭೇಟಿ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಮತ್ತೊಮ್ಮೆ.
ಅವರು ಮಾತನಾಡುತ್ತಾ, ಕಾಂಗ್ರೆಸ್ ಸರ್ಕಾರವು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗಾಗಿ ಸದಾ ಸಹಕಾರ ನೀಡಲು ಸಿದ್ಧವಿದೆ. ಮುಂದಿನ ದಿನಗಳಲ್ಲಿ ಕೂಡ್ಲಿಗಿ ಪ್ರದೇಶಕ್ಕೆ ಅಗತ್ಯವಾದ ಎಲ್ಲಾ ಸಹಾಯವನ್ನು ನೀಡುವುದಾಗಿ ಭರವಸೆ ನೀಡಿದರು.
ಯಾರು ಆಗಿಲ್ಲ, ಯಾವ್ದೋ ಮಂತ್ರಿಗಳ ಮುಖನೇ ನೋಡಿಲ್ಲ ಕೂಡ್ಲಿಗಿ. ಈಗ ಅಟ್ಲೀಸ್ಟ್ ಎಲ್ಲ ತಮ್ಮಂತ ಹಿರಿಯರೆಲ್ಲ ಬರೋದು ನಮ್ಗೆ ಬಹಳ ಬಹಳ.
ಈ ಕಾರ್ಯಕ್ರಮದಲ್ಲಿ ಜಗಳೂರು ಕ್ಷೇತ್ರದ ಶಾಸಕರಾದ ದೇವೇಂದ್ರಪ್ಪನವರು, ಕೂಡ್ಲಿಗಿ ಬ್ಲಾಕ್ ಅಧ್ಯಕ್ಷರಾದ ಗುರುಸಿದ್ದನಗೌಡರು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯ್ಕ, ಮಹಿಳಾ ಮುಖಂಡರಾದ ಶ್ರೀಮತಿ ನಾಗಮಣಿ ಜಿಂಕಾಲ್ ಹಾಗೂ ಸ್ಥಳೀಯ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ನಿಜವಾಗ್ಲೂ ಬಹಳ ಸಂತೋಷದ ದಿನ. ಈ ಒಂದು ಚಿಕ್ಕ ಅವಧಿಯಲ್ಲಿ ಪ್ರಭಾವಿ, ಅತಿ ಪ್ರಭಾವಿಗಳೆಲ್ಲ ಅತಿ ಪ್ರಭಾವಿಗಳೆಲ್ಲ ನಮ್ಮ ಈ ಕಚೇರಿಗೆ ಬಂದು ಭೇಟಿ ಮಾಡಿ, ಅದರಲ್ಲಿ ವಿಶೇಷವಾಗಿ ಇವತ್ತು ಮಾನ್ಯ ಬೃಹತ್ ಕೈಗಾರಿಕೆ ಮತ್ತು ಸಚಿವರು ಮತ್ತು ಅತ್ಯಂತ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರವರ ಕೈ ಬಲಪಡಿಸ್ತಕ್ಕಂಥ, ಎಂಥ ಕಷ್ಟದ ಸಮಯದಲ್ಲೂ ಅವ್ರ ಜೊತೆಗೆ ನಿಲ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಕಟ್ಟಾಳಾಗಿಂತ ನಮ್ಮ ಎಂ ಬಿ ಪಾಟೀಲ್ ಸಾಹೇಬರು. ನಿಜವಾಗ್ಲೂ ಈಗ ನಮ್ಮ ಇವರು ಹೇಳ್ದಂಗೆ ಒಂದು ನೀರಾವರಿ ಅಂತಂದ್ರೆ, ಹೋರಾಟ ಅಂತಂದ್ರೆ ಎಂ ಬಿ ಪಾಟೀಲ್ ಸಾಹೇಬರು, ಎಂ ಬಿ ಪಾಟೀಲ್ ಸಾಹೇಬ್ರು ನೀರಾವರಿ ಅನ್ನೋದು. ಇತಿಹಾಸದಲ್ಲಿ ಮೂರು ವರ್ಷದಲ್ಲಿ ಸುಮಾರು ಎಂಟುನೂರು ಕೋಟಿದು ಕಂಪ್ಲೀಟ್ ಆಗಿರೋದು ಇತಿಹಾಸ ಇಲ್ಲ, ಅಷ್ಟು ಫಾಸ್ಟಾಗಿ ಆಗ್ತಾ ಇದೆ sir. Totally every day G P S mapping ಮಾಡ್ಕೊಂಡು ಟ್ರ್ಯಾಕ್ ಮಾಡ್ತಾ ಇದೀವಿ, ಭಾಳ ಸೂತ್ರವಾಗಿ ಆಗ್ತಾ ಇದೆ ಸರ್. ಸೊ ಅದು ಬೇಗ ಬೇಗ ಮುಗ್ತದೆ. ಸೊ ಇಂಥ ಒಂದು ಆ ಒಂದು ಬಡವರ ಕ್ಷೇತ್ರಕ್ಕೆ ತಾವು ಆಗ ಆಗಮಿಸಿರೋದು ನಮ್ಮ ಎಲ್ಲ ಕ್ಷೇತ್ರದ ಜನತೆ ಪರವಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತೆ ಇದೇ ನಮ್ಮ ಜಗಳೂರಿನ ಕ್ಷೇತ್ರದ ಶಾಸಕರು, ಹಿರಿಯರು, ಮಾರ್ಗದರ್ಶಕರಾದಂಥ ಶ್ರೀ ದೇವೇಂದ್ರಪ್ಪ ಸಾಹೇಬರಿಗೆ ಕೂಡ ನಮ್ಮ ಆಫೀಸಿಗೆ ಬಂದಿದ್ದಕ್ಕೋಸ್ಕರ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ, ಮತ್ತೆ ಬಂದಿರತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ನ ಹಿರಿಯ ಮುಖಂಡರು, ಹಿತೈಷಿಗಳು, ನಮ್ಮ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ, ಇವತ್ತೊಂದು ಈಗ ಉಜ್ನಿಗೆ ಯಾರೋ ಹೋಗ್ತಿದ್ರು ಬರ್ತಿದ್ರು ಇದು ಮಾಡ್ತಿದ್ರು, ಇವತ್ತು ಒಂದು ಇಂಥ ಹಿರಿಯ ಸಚಿವರು ಇವತ್ತು ತೇರಿಗೆ ಬಂದಿರೋದ್ರಿಂದ ನಮ್ಮ ಕ್ಷೇತ್ರದ ಮತ್ತು ಆ ಮಠದ ಒಂದು ಒಂದು ಇದು ಹೆಚ್ಚಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ, ಇವತ್ತು ಮುಂದಿನ ದಿನಗಳಲ್ಲಿ ತಮ್ಮ ಆಶೀರ್ವಾದದಿಂದ ಸರ್ ಇನ್ನೂ ಸ್ವಲ್ಪ ಹೆಚ್ಚಿನ ಒತ್ತು ನಮ್ಮ ಅಭಿವೃದ್ಧಿಗೆ ತಮ್ಮ ಕಡೆಯಿಂದನೂ ಕೂಡ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯ ಮಾಡಿ ನಿಮ್ಮ ಆಶೀರ್ವಾದ ನಮಗೆ ಬೇಕು ಅಂತ ಹೇಳ್ತಾ, ನಾವು ಯಾವಾಗಲೂ ನಿಮಗೆ ಬೆಂಬಲವಾಗಿ ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳ್ತಾ.
ಕೂಡ್ಲಿಗಿ ಕ್ಷೇತ್ರದ ಅತ್ಯಂತ ಕ್ರಿಯಾಶೀಲ ಶಾಸಕರಾದಂಥ ಡಾಕ್ಟರ್ ಶ್ರೀನಿವಾಸ್ ಅವರೇ, ಜಗಳೂರು ಕ್ಷೇತ್ರದ ಶಾಸಕರಾದಂಥ ದೇವೇಂದ್ರಪ್ಪ ಅವರೇ, ಎಲ್ಲ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳೇ, ಹಿರಿಯರೇ, ಸಹೋದರರೇ, ಸಹೋದರಿಯರೇ, ಇವತ್ತು ನಾನು ಇಲ್ಲಿ ಉಜ್ಜಿನಿಯ ಜಗದ್ಗುರುಗಳ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಂದಿದ್ದೆ. ನಿನ್ನೆನೇ ಗೌರವಾನ್ವಿತ ಶಾಸಕರು ಇವತ್ತು ನಮ್ಮ ಇಲ್ಲಿ ಕ ಕಾಂಗ್ರೆಸ್ ಕಚೇರಿಗೆ ಭೇಟಿ ಕೊಟ್ಟು ನಮ್ಮ ಕಾರ್ಯಕರ್ತರಿಗೆ ಭೇಟಿ ಆಗಬೇಕು ಅಂತ, ಅದು ನಮ್ಮ ಕರ್ತವ್ಯ. ಇವತ್ತು ದಿವಸ ಯಾವ ಸಚಿವರಾಗಿರ್ತೀವಿ ನಾವು ಕಾಂಗ್ರೆಸ್ ಆಫೀಸ್ಗೆ ಹೋಗಬೇಕಾಗಿದೆ ಅನ್ನೋದು ಕರ್ತವ್ಯ. ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರ, ಪದಾಧಿಕಾರಿಗಳ, ಹಿರಿಯರ ಒಂದು ಮಾರ್ಗದರ್ಶನ, ಆಶೀರ್ವಾದವನ್ನು ಮತ್ತು ಅವರೆಲ್ಲ ಅಭಿಪ್ರಾಯಗಳನ್ನ ಕೇಳುವಂಥದ್ದು. ಇವತ್ತು ಭಾಳ ಸಂತೋಷ ಆಯಿತು. ಡಾಕ್ಟ್ರು ನಾವು ಬರುವಾಗಲೇ ತೋರಿಸಿದ್ರು ನಮಗೀಗ ಇದು ದೊಡ್ಡ ಪ್ಲೇ ಗ್ರೌಂಡು ಕೋರ್ಟ್ನಲ್ಲಿ ನೆನೆಗುದಿಗೆ ಬಿದ್ದಿತ್ತು, ನಾವು ಬಂದೀಗ ಕ್ಲಿಯರ್ ಮಾಡಿಸಿದ್ದೀವಿ ಅಂತ ಹೇಳಿದ್ರು. ಈ ಕಡೆ ಕೆರೆಯನ್ನು ಇವತ್ತೊಂದು ದಿವಸ ಅಭಿವೃದ್ಧಿ ಮಾಡ್ತಾ ಇರುವಂಥದ್ದು, ಆಮೇಲೆ ಹಾಸ್ಪಿಟಲನ್ನು ಇವತ್ತೊಂದು ದಿವಸ ಅಭಿವೃದ್ಧಿ ಮಾಡ್ತಾ ಇರುವಂಥದ್ದು, ಇದೆಲ್ಲವನ್ನು ಕೇಳಿ ಭಾಳ ಖುಷಿ ಆಯಿತು ಇವತ್ತೊಂದು ದಿವಸ. ಮತ್ತು ಅವರು ಭಾಳಷ್ಟು ಜನ ಈಗ ನನ್ನೇ ನೋಡ್ಕೊಂಡ್ರೆ ನಾವು ಎಷ್ಟು ದಿವಸ ನಾವು ಬೆಂಗಳೂರಲ್ಲಿ ಇರ್ತೀವಿ, ಎಷ್ಟು ದಿವಸ ನಮ್ಮ ಮತಕ್ಷೇತ್ರದಾಗ ಇರ್ತೀವಿ ಅನ್ನೋದು. ಆದರೆ ಅವತ್ತು ಸಂಪೂರ್ಣವಾಗಿ ಅವರ ಮತಕ್ಷೇತ್ರದಲ್ಲಿ ಇಲ್ಲೇ ಇದ್ಕೊಂಡು ಡಾಕ್ಟರ್ ಆಗಿ ಅವತ್ತೊಂದು ದಿವಸ ಅವರು ತುಮಕೂರಲ್ಲಿ ಹಾಸ್ಪಿಟಲ್ ಇದ್ದರೂ ಕೂಡ ಇಲ್ಲಿ ಉಳ್ಕೊಂಡು ಇವತ್ತೊಂದು ದಿವಸ ಜನಸೇವೆಯನ್ನು ಮಾಡ್ತಿದ್ದಾರೆ. ಕ್ಷೇತ್ರನ ಹಿಂದುಳಿದ ಕ್ಷೇತ್ರ, ಇದನ್ನು ಅಭಿವೃದ್ಧಿ ಪಡಿಸಬೇಕು ಅಂತ ಭಾಳ ಒಂದು ಮಹತ್ವ ಆಕಾಂಕ್ಷೆಯನ್ನು ಅವತ್ತೊಂದು ದಿವಸ ಅವರು ಹೊಂದಿದ್ದಾರೆ. ಇನ್ನೊಂದು ಖುಷಿ ಏನಾಯ್ತು ಅಂದರೆ, ಅವತ್ತೊಂದು ದಿವಸ ನಾನು ಕೇಳಿದೆ, ಡಾಕ್ಟರ್ ನಿಮ್ದು ಏನು ಪೋಸ್ಟ್ ಗ್ರಾಜುಯೇಷನ್ ಕೋರ್ಸ್ ಏನಾಗಿದೆ ನಿಮ್ಮದು? ನಾನು All India Institute of Medical Sciences ಆಗಿದೆ ನನಗೆ. All India Institute of Medical Science ಆಗಿರೋ ಅವ್ರು ಮಾಡಿ ನಾವ್ಯಾರು ಮಾಡಿದ್ರೆ ಅವ್ರು ಇಲ್ಲಿ ಎಮ್ ಎಲ್ ಎ ಬರಕ್ಕೆ ಬರಕ್ಕೆ ಹೋಗ್ತಿರ್ಲಿಲ್ಲ. ಅಲ್ಲೇ ಇದ್ಕೊಂಡು ಮತ್ತೆ ನಾವು ದೊಡ್ಡ ಡಾಕ್ಟರ್ ಆಗಿ ದೊಡ್ಡದು ಆಗಿರ್ತಿದ್ವಿ ನಾವು. ಆದರೆ ಇವತ್ತು All India Institute of Medical ಸೈನ್ಸಸ್ನಲ್ಲಿ ಅವರು ಅದು ಡಾಕ್ಟರ್ ಆಗಿದ್ರು ಕೂಡ, ಆಗಿ ಇದು ಮಾಡಿದ್ರು ಕೂಡ ಇವತ್ತು ಇಲ್ಲಿ ಬಂದು ಸೇವೆ ಮಾಡ್ತಾ ಇದ್ದಾರೆ. ಮತ್ತು ಅದೆಲ್ಲಕ್ಕಿಂತ ಹೆಚ್ಚಿನ ಮೆಚ್ಚುಗೆ ಸಂಗತಿ ಏನಂದ್ರೆ, ಇವತ್ತು ಕೂಡ ಇವತ್ತು ಕೂಡ ಅವ್ರು ಹೇಳಿದ್ರು, ನಾನು ಪ್ರತಿ ವಾರಕ್ಕೊಮ್ಮೆ ನಾನು ಆಪರೇಷನ್ಸ್ ಮಾಡ್ತೀನಿ ಅಂದ್ರೆ ಅದನ್ನು ತಮ್ಮ ಕಾಯಕ ಬಿಟ್ಟಿಲ್ಲ ಅವ್ರು. ಡಾಕ್ಟರ್ಗೆ ಕಣ್ಣಿನ ಆಪರೇಷನ್ಸ್ಗಳನ್ನ ಮಾಡ್ತಾ ಇದ್ದೀನಿ, ಸುಮಾರು ಎರಡು ಸಾವಿರ ಈ ರೀತಿ ಆಪರೇಷನ್ಸ್ಗಳನ್ನ ಇವತ್ತು ನಾನು ಮಾಡಿದ್ದೀನಿ ಅಂತ ಹೇಳಿ. ಅದು ಬಹಳ ಪ್ರಮುಖವಾದಂಥದ್ದು. ಯಾಕಂದ್ರೆ ಈಗ ನಾನು ಒಬ್ಬ ವೈದ್ಯಕೀಯ ಕಾಲೇಜಿನ ಚೇರ್ಮನ್ ಆಗಿ ಇವತ್ತು ಸಹ ಹೇಳ್ತಾ ಇದ್ದೀನಿ, ಭಾಳ ಬಡವರಿಗೆ ಇವತ್ತು ಸಹ ಈ ರೀತಿ ಸೇವೆ ಮಾಡುವಂಥದ್ದು. ಅದರಲ್ಲಿ ಮೋದಿಯವರಿದ್ದರು, ನಮ್ಮ ಕಣ್ಣಿನ ಡಾಕ್ಟ್ರು, ಹೀಗೆ ಇವತ್ತು ನಮ್ಮ ಎಂ ಎಂ ಆರ್ ಜೋಶಿಯವರು ಜೋಶಿಯವರು ಆ ರೀತಿಯಲ್ಲಿ ಇವತ್ತು ದಿವಸ ನಮ್ಮ ಡಾಕ್ಟರ್ ಶ್ರೀನಿವಾಸ್ ಅವರು ಇವತ್ತು ದಿವಸ ಅವರ ಹಾದಿಯಲ್ಲಿ ಇವತ್ತಿನ ದಿವಸ ನಡೆದಿದಾರಲ್ಲ, ಅದು ಬಹಳ ಖುಷಿ ತರುವಂಥ ಸಂಗತಿ. ಅವರು ಇನ್ನೂ ಹೆಚ್ಚಿನ ಸೇವೆಯನ್ನ ಈ ಭಾಗದ ಈ ಜನರಿಗೆ ಇವತ್ತು ತಾವು ವೈದ್ಯರಾಗಿನೂ ಕೂಡ ಮಾಡಿ ಮತ್ತು ಶಾಸಕರಾಗಿ ತಾವು ಏನಿದು ಮಾಡ್ತಾ ಇದ್ರೆ ನಿಮಗೆ ಸಂಪೂರ್ಣವಾದಂಥ ಶಕ್ತಿಯನ್ನು ತುಂಬುವಂತ ಕೆಲಸ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಅವ್ರ ಜೊತೆಗೆ ನಾವು ಕೂಡ ನಮಗೆ ಸಂಬಂಧಿಸಿದ ಏನೇನು ಕೆಲಸಗಳಿದಾವೋ ಅದೆಲ್ಲವನ್ನೂ ಕೂಡ ನಾನು ಮಾಡ್ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿ ಭಾಳ ಸಂತೋಷ ಆಯ್ತು. ನಮ್ಮ ಸ್ನೇಹಿತರು ಬಂದು ಹೇಳಿದ್ರು, ಇವತ್ತು ನಮ್ಮ ನೀರಾವರಿ ಹೋರಾಟ ಬಗ್ಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಈ ಕೆರೆ ತುಂಬುವ ಪರಿಕಲ್ಪನೆ ಎಲ್ಲಿ ಇರಲಿಲ್ಲ ದೇಶದಲ್ಲಿ. ಈ ಕೆರೆ ತುಂಬುವಂತಹದ್ದು ಪರಿಕಲ್ಪನೆ ಚಾಲು ಆಗಿದೆ ನಮ್ಮ ಬೇಡಿ ಸಂಸ್ಥೆ ಡಾಕ್ಟರ್ ಹುಗ್ಗಿ ಅವರಿಂದ. ಅವರು I I T ಮುಂಬೈದಲ್ಲಿ ಇದ್ರು. ಅಲ್ಲಿ ನರ್ಮದಾ ಮಾಯಿ ಕೇಸನ್ನ ಅವರು ಸ್ಟಡಿ ಮಾಡ್ತಾ ಇದ್ರು. ಅವಾಗ ನರ್ಮದಾ ಮಾಯಿಯಲ್ಲಿ ನಾಲ್ಕುನೂರ ಐವತ್ತು ಕಿಲೋಮೀಟರ್ ಪ್ಲಸ್ ನೂರ ಐವತ್ತು ಕಿಲೋಮೀಟರ್ ಆರ್ನೂರು ಕಿಲೋಮೀಟರ್ ನೀರು ಒಯ್ದಿದ್ರು.
ಸಿಕ್ಸ್ ಹಂಡ್ರೆಡ್ ಹೌದು
ಅದು ಕುಡಿ ನೀರಿಗೆ ಆ ಸುಮಾರು ಇಪ್ಪ ಆ ಎರಡು ಸಾವಿರದ ಆರ್ನೂರು ಕಿಲೋಮೀಟರ್ ಎಷ್ಟೋ ಇತ್ತದು ಕುಡಿ ನೀರಿಗೆ ಒಯ್ತಿದ್ರು.
ಹೌದು
ಅಲ್ಲಿ ಕೆರೆ ತುಂಬಿಸಿರ್ಲಿಲ್ಲ, ಅಲ್ಲಿ ಬರೀ ಕುಡಿ ನೀರು ಸಲುವಾಗಿತ್ತು. ಅದನ್ನೇ ನಾವು ಇವತ್ತು ದಿವಸ ಕೃಷ್ಣಾ ನದಿ ನಮ್ಮ ಪಕ್ಕದಾಗ ಅಲ್ಲೇ ಅರವತ್ತು ಕಿಲೋಮೀಟರ್ ಆಗಿದ್ದಾಗ, ನೂರು ಕಿಲೋಮೀಟರ್ ಆಗಿದ್ದಾಗ ನಾವ್ಯಾಕೆ ನೀರು ಒಯ್ಬಾರ್ದು ಅಂತ ಹೇಳಿ ತಿಳ್ಕೊಂಡು ಅವಾಗ ನಮಗೆ ಈ ನ್ಯಾಯಾಧೀಕರಣದ ಒಂದು ನಿರ್ಬಂಧನೆಗಳಿತ್ತು. ಹೀಗಾಗಿ ನಾವು ನೀರಾವರಿ ಮಾಡ್ಕೊಳಕ್ ಸಾಧ್ಯ ಆಗ್ತಿರ್ಲಿಲ್ಲ. ಆಲ್ಮಟ್ಟಿ ಅಣೆಕಟ್ಟು ನಮ್ಮಲ್ಲಿ ಇದ್ರು ಕೂಡ. ಅದಕ್ಕೆ ಅವಾಗ ನಾವು ಅದನ್ನ ಉಪಾಯ ಹುಟ್ಟಿದಂದ್ರೆ ಈ ಕೆರೆ ತುಂಬು ಯೋಜನೆ. ಮೊದಲು ನಾವು ಕೆರೆ ತುಂಬು ಯೋಜನೆ ಮಾಡಿದಾಗ ನಗ್ತಿದ್ರು ಜನ, ಏ ಹೆಂಗ್ ಕೆರೆ ನದಿ ತುಂಬ ತಂದು ಕೆರೆ ಹೆಂಗ್ ತುಂಬ್ತಾರ ಅಂತ ಹೇಳಿ
ನಮ್ಮಲ್ಲಿ ಹಂಗಾಗಿದೆ ಸರ್.
ಮೊದಲು ನಗ್ತಾ ಇದ್ರು ನಮ್ಮಲ್ಲಿ. ಆಮೇಲೆ ನಮ್ಮಲ್ಲಿ ಒಂದ್ ಸ್ವಲ್ಪ ಒಬ್ಬ ಫಸ್ಟ್ ಒಬ್ಬ ಕಾಂಟ್ರಾಕ್ಟರ್ ಸರಿಯಾಗಿ ಮಾಡ್ಲಿಲ್ಲ, ಅವನು ಸರಿಯಾಗಿ ಅದನ್ನ ಕೆಲಸ ಕೆಡಿಸಿದ. ತದನಂತರ ನಿಮ್ಮ ಇವರು ಹೇಳ್ತಾ ಇದ್ದಾರೆ. ಈಗ ಎಲ್ಲ ಒಂದ್ ಕಡೆ ಸಂತೃಪ್ತಿ ಏನದಂದ್ರೆ ಅದು ನಮ್ಮ ಇಂಜಿನಿಯರಿಂಗ್ ಫಗು ಹೊಳಕಟ್ಟಿ ಇಂಜಿನಿಯರಿಂಗ್ ಕಾಲೇಜಿಂದ ಪ್ರೊಫೆಸರ್ ಹುಗ್ಗಿ ಅವರಿಂದ ನಮ್ಮಿಂದ ಅದು ಪ್ರಾರಂಭ ಆಯ್ತಲ್ಲಪ್ಪ ಅಂತೇಳಿ ಅದು ಖುಷಿ ತರ್ತದೆ. ಇಲ್ಲಿನೂ ಕೂಡ ಇನ್ನೊಂದು ನೂರು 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 ಇನ್ನೂರು ಮೀಟರ್ ಇದೆ ಅಂತ ಹೇಳಿದ್ರೆ ಆ ನೂರು ಇನ್ನೂರು ಮೀಟರ್ ಇದು ಆದ್ರೆ ಬಹುಶಃ ಕೆರೆ ತುಂಬೋದ್ರಿಂದ ಅಂತರ್ಜಲ ಹೆಚ್ಚಿಗೆ ಆಗ್ತದೆ. ನಿಮ್ಮ ನೀರಾವರಿ ಮಾಡಿದಾಗ ಕಾಲುವೆಗಳ ನೀರು ನೀವು ಬಹಳ ಮೂರು ತಿಂಗಳು ಕೊಡ್ಬೋದು, ಆರು ತಿಂಗಳು ಕೊಡ್ಬೋದು. ಅದು ಒಮ್ಮೆ ಅಂತರ್ಜಲ ಜಾಸ್ತಿ ಆದ್ರೆ ಇವತ್ತು ದಿವಸ ಕೆರೆಗೆ ನಿಮ್ಮೆಲ್ಲ ಬಾವಿಗಳಿಗೆ, ಬೋರ್ವೆಲ್ಗಳಿಗೆ ಇವತ್ತು ನೀರು ಬರ್ತದೆ.
ಎಲ್ಲಾರು
ಬಹಳ ಕುಡಿ ನೀರಿನ ಸಮಸ್ಯೆ ಅಷ್ಟೇ ಅಲ್ಲ, ರೈತರ ಕೃಷಿಗೂ ಕೂಡ ಅನುಕೂಲ ಆಗ್ತದೆ ಮತ್ತು ನೀರಿನ ಕೂಡ ಸದ್ಬಳಕೆ ಆಗ್ತದೆ. ಕೆನಲ್ದಾಗ ನಾವು ಬಿಟ್ಟಾಗ ಅದನ್ನ ಬರ್ರ ಅಂತ ಹರಿಸ್ಕೊಂಡು ಇವತ್ತು ಸರಿಯಾಗಿ ಉಪಯೋಗ ಆಗದ್ರೆ ಬಹಳಷ್ಟು ಪೋಲು ಆಗ್ತದೆ ಅಲ್ಲಿ. ಹೀಗಾಗಿ ಆ ಹೌದೌದು ಹೌದು ಅದಕ್ಕೆ ಬಹಳ ಸಂತೋಷ ಆಯಿತು.
ಕಂಪ್ಲೀಟ್ ಹೊಳೆಯ ಆಶ್ರಿತ ಜನಗಳು ಸರ್ ಈಗ.
ಆ ಕೆರೆ ತುಂಬು ಯೋಜನೆ ಶೀಘ್ರದಲ್ಲೇ ಅದನ್ನ ನಾವು ಕಂಪ್ಲೀಟ್ ಮಾಡಿಸಿ ಈ ಭಾಗ ಏನು ಹಿಂದುಳಿದಿದೆ ಮತ್ತು ನಂಜುಂಡಪ್ಪ ವರದಿಯವರ ಆದ ಮೇಲೆ ಇವತ್ತು ದಿವಸ ಈ ಎಲ್ಲ ಕ್ಷೇತ್ರಗಳು ಅಭಿವೃದ್ಧಿ ಆಗಬೇಕು ಅಂತೇಳಿ ಇವತ್ತು ಏನು ಕನಸು ನಮ್ಮ ಎಸ್ ಎಂ ಕೃಷ್ಣ ಅವರಿಂದ ಪ್ರಾರಂಭ ಆಯಿತು.
ವರದಿನಲ್ಲಿ ಅತ್ಯಂತ ಹಿಂದುಳಿದ ತಾಲೂಕು.
ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಕೂಡ ಅದೇ ಒಂದು ದಾರಿಯಲ್ಲಿದ್ದಾರೆ. ಒಟ್ಟಾರೆ ನಿಮಗೆ ಇಬ್ಬರಿಗೂ ಕೂಡ ಹೇಳ್ತಾರೆ ಫಸ್ಟ್ ಟೈಮ್ ಶಾಸಕರು ನಮ್ಮ ಶಕ್ತಿ ತುಂಬಬೇಕು ಅಂತೇಳಿ.
ಸರ್, ಒಂದು ಕೃಷಿ ವಿಜ್ಞಾನ ಕೇಂದ್ರ ಕೂಡ ಸ್ಯಾಂಕ್ಷನ್ ಮಾಡ್ಸಿದ್ದೀನಿ ಸರ್.
ಆ ನಮ್ಗೆ ಅರ್ಥ ಅರ್ಥ ಆಗ್ಯದ. ಇವತ್ತು ದಿವಸ ಮುಖ್ಯಮಂತ್ರಿ ಹೇಳಿದ್ದಾರೆ, ಈಗ ಐವತ್ತೈವತ್ತು ಕೋಟಿ ರೂಪಾಯಿ ಅವರಿಗೆ ಕೊಡ್ತಾರೆ. ಈಗ ಈಗ ಐವತ್ತು ಕೋಟಿಯಲ್ಲಿ ಎಲ್ಲ ಗುಡಿ ಗುಂಡಾರ ರಸ್ತೆಗಳು ಅವೆಲ್ಲರೂ ಕೂಡ ಮಾಡಕ್ಕಾಗ್ತದೆ.
ಕೊಡ್ತಾರೆ.
ನಾನು ಅದೇ ನಾವು ಸಂಪೂರ್ಣವಾಗಿ ಅವ್ರಿಗೆ ಸಹಾಯವನ್ನು ಕೊಡ್ತೀನಿ ಮತ್ತು ನನ್ನ ಇಲಾಖೆಯಲ್ಲಿ ಒಂದು ದಿವಸ ಏನಾದರೂ ಕೂಡ ಕೆಲಸ ಇದ್ರೆ ನೂರಕ್ಕೆ ನೂರಷ್ಟು ಅದನ್ನ ಅವ್ರಿಗೆ ನಾನು ಸಹಕಾರ ಮಾಡ್ತೀನಿ. ಮತ್ತು ಎಲ್ಲ ರೀತಿಯ ಶಕ್ತಿಯನ್ನು ಇಬ್ಬರು ಶಾಸಕರಿಗೆ, ಇಬ್ಬರು ಪ್ರಥಮ ಬಾರಿ ಶಾಸಕರಾಗಿದ್ದಾರೆ, ಅವರಿಗೆ ಇಬ್ಬರಿಗೂ ಕೂಡ ಶಕ್ತಿಯನ್ನು ತುಂಬ್ತೀವಿ ಅಂತ ಅನ್ನೋ ಮಾತನ್ನು ಬಹಳ ಪ್ರಾಮಾಣಿಕವಾಗಿ ಹೇಳಿ ಇವತ್ತು ಬಹಳಷ್ಟು ಪ್ರೀತಿಯಿಂದ ನನ್ನ ಬರಮಾಡಿಕೊಂಡಿದ್ದೀರಿ. ನಾವೆಲ್ಲರೂ ಶಾಲು ಹೊದಿಸಿ ನನಗೆ ಗೌರವಿಸಿದಿರಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಅರ್ಪಿಸಿ ಇವತ್ತು ಎಲ್ಲರೂ ಕೂಡಿ ನಮ್ಮ ಶಾಸಕರಿಗೆ ಶಕ್ತಿ ತುಂಬುವನು ಅವ್ರು ಮಾಡ್ತಿರುವಂಥ ಕೆಲಸ ಎರಡು ಕಡೆ, ಒಂದು ಕಡೆ ಕ್ಷೇತ್ರ ಶಾಸಕನಾಗಲಿ, ಇನ್ನೊಂದು ಕಡೆ ಡಾಕ್ಟರ್ ಆಗಿ ಎರಡು ಪಾತ್ರಗಳನ್ನ ಅವ್ರು ನಿರ್ವಹಿಸ್ತಾ ಇದ್ದಾರೆ, ತನ್ನ ಬಹಳ ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೆ ದೇವರು ಒಳ್ಳೆಯದನ್ನು ಮಾಡಲಿ, ಆಯುಷ್ ಆರೋಗ್ಯ ಸಮೃದ್ಧಿಯನ್ನು ಕೊಡಲಿ, ಇನ್ನಷ್ಟು ಜನರಿಗೆ ಸೇವೆ ಮಾಡುವಂಥ ಶಕ್ತಿಯನ್ನ ಇಬ್ಬರು ಶಾಸಕರಿಗೆ ಕೊಡಲಿ ಅಂತ ಮಾತನ್ನು ಹೇಳಿ ನಾವು ಅವರ ಹಿಂದೆ ಇವತ್ತು ದಿವಸ ಬಹಳ ಭದ್ರವಾಗಿ ನಾವು ಇರ್ತೀವಿ ಅನ್ನೋ ಮಾತನ್ನು ಹೇಳಿ ನಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಮಾತಿಗೆ
ತುಂಬಿಸ್ಕೊಳ್ತಾರೆ. ಅದರ ಸಂತೋಷದ ಒಂದು ವಿಚಾರವನ್ನು ಹಂಚ್ಕೋಬೇಕಾಗಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಾಹೇಬರು ನೀರಾವರಿ ಸಚಿವರು, ತರಳುಬಾಳು ಹುಣ್ಣಿಮೆ ಜಗಳೂರಾಗ ನಡೀತು. ಆ ಸಂದರ್ಭದಲ್ಲಿ ವೆಲ್ ಬಿಗನ್ is often ಅಂತ ಸಾಹೇಬರು ಕೊಟ್ಟ ಒಂದು ನೀರಾವರಿ ಏತ ನೀರಾವರಿ ಯೋಜನೆ ಹಿಂದಿನ ವರ್ಷ ಐವತ್ತೇಳು ಕೆರೆ ತುಂಬುವಂಥ ಯೋಜನೆ ತಮ್ಮಿಂದ ಪ್ರಾರಂಭ ಆಗಿತ್ತು, ಸಿದ್ದರಾಮಯ್ಯರಿಂದ ಪ್ರಾರಂಭ ಆಗಿತ್ತು, ಕಾಂಗ್ರೆಸ್ ಪಕ್ಷದಿಂದ ಪ್ರಾರಂಭ ಆಗಿತ್ತು. ಶಾಸಕನಾಗಿ ಐವತ್ತು ವರ್ಷ ಆದಮೇಲೆ ನಾನು ಹದಿಮೂರು ವರ್ಷದ ಹುಡುಗ ಇದ್ದಾಗ ಜಗಳೂರು ಕೆರೆ ತುಂಬಿತ್ತು. ಹಿಂದಿನ ಬಾರಿ ಆ ಕೆರೆ ಕೂಡಿ ಬಿದ್ದಿದೆ ಸರ್. ಅದಾದ ಮೇಲೆ ಐವತ್ತೇಳು ಕೆರೆ ತುಂಬಿ ತುಳುಕಿದವೆ ನಮ್ಮ ತುಂಗಭದ್ರಾ ನದಿಯಿಂದ, ದೀಟೂರು ಏತ ನೀರಾವರಿಯಿಂದ. ಹಾಗಾಗಿ ಹಿಂದೆ ನಾನು ಮಾಡಿದ ಕೆಲಸ ಏನಂತ ಹೇಳಿದ್ರೆ ಕೆರೆಗೆ ಬಾಗಿನ ಬೀಳದಾಯಿತು. ಹಾಗಾಗಿ ಅಂಥ ಒಂದು ಸಂತೋಷ ಭಾಳ ಜನ ತುಂಬಿ ತುಳುಕ್ತಿದ್ದಾರೆ. ಯಾಕಂತ ಹೇಳಿದ್ರೆ ಆ ಅಕ್ಕಮಾದೇವಳ ರೀತಿಯಲ್ಲಿ ಆ ಬಂಜೆ ಬೇನ ಬಲ್ಲಳೆ, ಮಲತಾಯಿ ಮುದ್ದ ಬಲ್ಲಳೆ, ನೊಂದವರು ನೋವು ಎತ್ತ ಬಲ್ಲರು ಅನ್ನೋ ರೀತಿಯಲ್ಲಿ ನಮ್ಮ ಸಾಹೇಬರು ಇಷ್ಟು ದೊಡ್ಡ ಹುಟ್ಟು ಶ್ರೀಮಂತರಾದರೂ ಇವತ್ತು ಎಲ್ಲರಲ್ಲಿ ಎನಗಿಂತ ಕಿರಿಯರಿಲ್ಲ, ಶಿವಶರಣರಿಗಿಂತ ಹಿರಿಯರಿಲ್ಲ ಅನ್ನೋ ರೀತಿಯಲ್ಲಿ ಅವರು ಜನಸೇವೆ ಜನಾರ್ದನ ಸೇವೆ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಶಾಸಕನಾಗಬೇಕಾದ್ರೆ ಅವರು ದೊಡ್ಡ ಆಶೀರ್ವಾದದಿಂದ ಇಲ್ಲಿ ಆಗಿದೆ ಅಂತ ಹೇಳ್ತೇನೆ. ಹಾಗಾಗಿ ಇವತ್ತು ಇವ ಉಜ್ಜಯಿನಿ ಸಿದ್ದೇಶ್ವರ ಸಾಹೇಬರ.